ಈಗಿನ ಕಾಲದಲ್ಲಿ ಮೇಕಪ್ ಕಿಟ್ ಯಾವ್ಯಾವ ಥರನೂ ಇದೆ. ಇದು ನೋಡಿ, ಇದು ಒಂದು ಮೇಕಪ್ ಕಿಟ್ಟು.
ಆಹಾ, ಅದ್ಭುತ ಇದೆ ಇದು.
ಹಿಂದಿನ ಕಾಲದಲ್ಲಿ ಬೇಬಿ ವಾಕರ್ ಯಾವ್ದು ಗೊತ್ತಾ?
ಓಕೆ, ಹಾ ಹಾ ಹಾ.
ಇದು ಬೇಬಿ ವಾಕರು. ಈ ಇದು ಭಾಳ ಸಿಂಪಲ್ ಇದು. ಬಟ್ ಆಗಿನ ಕಾಲದಲ್ಲಿ ಎಲ್ಲರೂ ಸುಮಾರು ಜನ ನಡಿಲಿಕ್ಕೆ ಕಲಿತಿದ್ದಿದ್ದೇ ಇದರಲ್ಲಿ. ಹಳೆ ಕಾಲದ ದೀಪದ ಕಂಬ,
ಓಹೋಹೋ, ದೀಪದ ಕಂಬ.
ದೀಪದ ಕಂಬ ಇದು.
ಅದದು ಎಷ್ಟು ಡಿಸೈನ್ ಕೂಡ ನೋಡಿ.
ಇದು ಕಡಿಮೆ ಅಂದರೆ ಏನೋ ನೂರು ನೂರೈವತ್ತು ವರ್ಷದ ಮೇಲಿಂದ ಸರ್.
ಹಾ ಹಾ.
ಅಳುತು ಮರ ಇದು. ಕೈಯಲ್ಲಿ ನೋಡಿ, ಇದು ಹ್ಯಾಂಡ್ ಕಾರ್ವಿಂಗ್ ಈ ಥರ ಬರ್ತದೆ. ಈ ಥರದ್ದು ಸುಮಾರಿದೆ ನನ್ನ ಹತ್ರ.
ಇದೀಗ ಹಳೆಯ ವಸ್ತುಗಳಿರುವಂತಹ ಒಂದು.
ಹೌದು, ಒಂದು ಕಡೆ ಅದೇನಾಗಿದೆ, ಭಾಳ ಜನ ಕೆಲಸ ಮಾಡ್ತಿರ್ತಾರೆ.
ಹಾ.
ಒಂದು ವಸ್ತು ಕಳೆದೋದ್ರೂ ನಮ್ಗೆ ಅದು ಎಲ್ಲಿಂದನೂ ಕಷ್ಟಪಟ್ಟು ತೊಗೊಂಬಂದಿರಿ ಸಂಗ್ರಹ ಮಾಡಿರ್ತೀವಿ, ಕಳ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ಇಲ್ಲಿ ಒಂದು ಕಡೆ ಕೂಡ್ಸಿಟ್ಟಿದ್ದೀವಿ.
ಓಹೋ ಹೋ ಹೋ ಹೋ.
ಇಲ್ಲಿರುವಂಥದ್ದು ಕೆಲವು ಸಂಗ್ರಹ, ಇನ್ನು ಇನ್ನು ಭಾಳಷ್ಟಲ್ಲಿ ಇನ್ನೊಂದು ಕಡೆ ಇಟ್ಟಿದ್ದೀನಿ. ಸಣ್ಣ ಸಣ್ಣದು ಎಲ್ಲದೂ ಒಂದೊಂದು ಡೀಟೇಲ್ ಇದೆ. ಈ ಒಂದು ಟೆಲಿಫೋನ್ ನಾನು ಹಳೇದಾದರೂ ಇದನ್ನು ನಾನು ಉಪಯೋಗಿಸ್ತಿದ್ದೆ ನಾನು ಬೆಂಗಳೂರಲ್ಲಿ ನನ್ನ ಆಫೀಸಲ್ಲಿ.
ಓಹೋ, ಇದನ್ನು ಉಪಯೋಗಿಸ್ತಾ ಇದ್ರಿ?
ಇದು ಈಗಲೂ ವರ್ಕಿಂಗ್ ಕಂಡೀಷನಲ್ಲಿದೆ.
ಹಾ. ಸರ್, ನಂಗೆ ನಿಜ ಹಾ ನಿನ್ನೆ ನನಗೆ ಇದೆಲ್ಲ ಯಾವುದನ್ನು ನೋಡ್ಲಿಕ್ಕೆ ಆಗಿರ್ಲಿಲ್ಲ.
ಮತ್ತು ಹಳೆ ಕಾಲದ ಪೂಜೆ ವಸ್ತು.
ಸೊ ಆದ್ರೆ ಇವತ್ತಿಗೆ ನೋಡಿದಾಗ ಇದು ಯಾವಾಗ ಮನೆ ಕಂಪ್ಲೀಟ್ ಆಗುತ್ತೆ, ಯಾವ ವಸ್ತುಗಳು ಎಲ್ಲಿ ಕೂತ್ಕೊಂಡು ಕತೆ ಹೇಳ್ತವೆ ಎನ್ನುವುದನ್ನು ನಾನೀಗ ಕಾಯ್ತಾ ಇದ್ದೇನೆ.
ಹೌದು, ಕರೆಕ್ಟ್. ಇದು ನೋಡಿ, ಇದು ಹ್ಯಾಂಡ್ ವಾಶ್ ಬೇಸಿನ್ನು.
ಹಾ
ಇದನ್ನು ಹಳೇದು ಮಾರ್ಕೆಟಲ್ಲಿ ಸಿಕ್ಕಿದ್ದಂಥದ್ದು ಮಾಡಿರೋದು.
ಹಾ
ಮತ್ತು ಇದು ಹಳೆ ಕಾಲದ ಅಂಡೆ, ಬಿಸಿನೀರು ಕಾಯಿಸ್ತಿದ್ದು ಇದು ಸರ್.
ಹಾ.
ಇದು ಎತ್ತೋದಕ್ಕೆ ಭಾಳ ಕಷ್ಟ ಇದೆ. ಸಾಲಿಡ್ ಕಾಪರು ಸರ್ ಇದು, ಸಾಲಿಡ್ ಕಾಪರ್. ಇಟ್ಕೊಳ್ಳಿ ಸರ್, ಇದು ಎಷ್ಟು ಬರ ಇದೆ ನೋಡಿ, ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಇದೆ ಇದು ಕಾಪರ್ ಇದು.
ಓಹೋ ಹೋ. ಹಾ.
ಇದು ಹ್ಯಾಂಡ್ ವಾಶ್ ಬೇಸಿನ್ ಇದು.
ಅಂದ್ರೆ ಇದು ಹಳೆಯ ಒಂದು ವಸ್ತುವನ್ನು ನೀವು ವಾಶ್ ಬೇಸಿನ್ ತರ ಮಾಡಿರೋದಾ?
ಇಲ್ಲ ಸರ್, ಇದೊಂದು ಮೋಲ್ಡ್ ಮಾಡಿಸಿ ನಾನು ಕ್ಯಾಸ್ಟಿಂಗ್ ಮಾಡಿ ಮಾಡಿರೋದು, ಇದೇ ಶೇಪಲ್ಲಿ ಬೇಕು ಅಂತೇಳಿ.
ಹಾ ಹಾ.
ಮತ್ತಿದು ತಾಮ್ರದಿದು, ಕೈಯಲ್ಲಿ ಕುಟ್ಟಿ ಮಾಡಿರುವಂಥದ್ದು ಇದು.
ಓಹೋ, ಏನದು? ಅದು ಏನು?
ಇದು ಬರೀ ಶೋಗೊಂದು ವಸ್ತು ಅಷ್ಟೇ, ಒಂದು ಕಂಬದ ರೀತಿಯಲ್ಲಿ ಅವ್ರದ್ದೇ ಆದ ಒಂದು ಕಲೆ.
ಹಾ, ಒಂದು ಕಂಬದ ರೀತಿಯಲ್ಲಿ.
ಮತ್ತು ಇಲ್ಲಿರೋ ಅಂಥದ್ದು ಅಷ್ಟೇ, ಸುಮಾರೆಲ್ಲ ಇದು ಕೈಯಲ್ಲಿ ಮಾಡಿರುವಂಥದ್ದು ಮೆಟಲ್. ಇದೆಲ್ಲ ಹ್ಯಾಂಡ್ ಕ್ರಾಫ್ಟೆಡ್ಡು ಸರ್ ಇದು.
ಹಾ
ಬಟ್ ಇದು ನಮ್ಮ ದೇಶದಲ್ಲ, ಇದು ಇದು ಇಟಾಲಿಯನ್.
ಹಾ
ಇಲ್ಲಿರೋದು ಇಷ್ಟು ಮಾತ್ರ ಇಟಾಲಿಯನ್, ಇದು ಹ್ಯಾಂಡ್ ಕ್ರಾಫ್ಟೆಡ್ಡು.
ಹಾ.
ಇದನ್ನು ಆ್ಯಂಟಿಕೇನೆ ನಾನು ಅಲ್ಲಿಂದ ತರಿಸಿ ಇದನ್ನು ಇಲ್ಲಿ ಇಟ್ಕೊಂಡಿರೋದು. ಇದಿಷ್ಟು ಅಷ್ಟೇ, ಇದು ಇದು ಇಂಪೋರ್ಟೆಡ್, ಇದು ಇಲ್ಲಿದಲ್ಲ ಅದು. ಆಮೇಲೆ ಇಲ್ಲಿ ನೋಡಿ, ಸುಮಾರು ಜನಕ್ಕೆ ಈಗಿನ ಕಾಲದಲ್ಲಿ ಮೇಕಪ್ ಕಿಟ್ ಯಾವ್ಯಾವ ಥರನೂ ಇದೆ. ಇದು ನೋಡಿ, ಇದು ಒಂದು ಮೇಕಪ್ ಕಿಟ್ಟು.
ಆಹಾ, ಅದ್ಭುತ ಇದೆ ಇದು.
ಈ ಥರದ್ದು ಸುಮಾರು ವಸ್ತು ಇದೆ ಸರ್ ನನ್ನ ಹತ್ರ, ಮರದಲ್ಲಿರೋ ಅಂಥದ್ದು.
ಹಾ.
ಹಳೆ ಕಾಲದ ದೀಪದ ಕಂಬ,
ಓಹೋಹೋ, ದೀಪದ ಕಂಬ.
ದೀಪದ ಕಂಬ ಇದು.
ಅದದು ಎಷ್ಟು ಡಿಸೈನ್ ಕೂಡ ನೋಡಿ.
ಇದು ಕಡಿಮೆ ಅಂದರೆ ಏನೋ ನೂರು ನೂರೈವತ್ತು ವರ್ಷದ ಮೇಲಿಂದ ಸರ್.
ಹಾ ಹಾ.
ಅಳುತು ಮರ ಇದು. ಕೈಯಲ್ಲಿ ನೋಡಿ, ಇದು ಹ್ಯಾಂಡ್ ಕಾರ್ವಿಂಗ್ ಈ ಥರ ಬರ್ತದೆ. ಈ ಥರದ್ದು ಸುಮಾರಿದೆ ನನ್ನ ಹತ್ರ.
ಇಲ್ಲಿ ಹಿತ್ತಾಳೆದು ಕೆಲವೆಲ್ಲ ಇದೆ. ಆಗಿನ ಕಾಲದಲ್ಲಿ ಹಾಲಿನ ಕ್ಯಾನ್ ಇವಾಗ ಎಲ್ರಿಗೂ ಗೊತ್ತು. ಇದು ಹಳೆ ಕಾಲದ ಹಾಲಿನ ಕ್ಯಾನ್, ನಮ್ಮ ನಮ್ಮ ಪೀಳಿಗೆಯವ್ರಿಗೆ ಗೊತ್ತಿರುತ್ತೆ, ನಮ್ಮ ಪೀಳಿಗೆ ನಂತರದವ್ರಿಗೆ ಗೊತ್ತಿರಲ್ಲ.
<laughs>
ಇಲ್ಲಿ ಒಂದಷ್ಟು ಲ್ಯಾಟನ್ಗಳನ್ನ ತಂದಿಟ್ಟಿದ್ದೀನಿ.
ಆ ಹಾ ಹಾ ಹಾ
ಇದ್ರದ್ದನ್ನು ತಗೊಂಡು ಇದ್ರದ್ದಲ್ಲಿ ಒಂದು ಶ್ಯಾಂಡ್ಲೇರ್ ಥರ ಮಾಡೋದು ಒಂದು ಐಡಿಯಾ ಇದೆ.
ಹಾ
ಇದನ್ನು ಇನ್ನೂ ಮಾಡಲಿಕ್ಕಿದೆ, ಇದು ಹಂಗೆ ಇಟ್ಕೊಂಡಿದ್ದೀನಿ ಇದನ್ನು ಸದ್ಯ. ಇದೆಲ್ಲ ಇಲ್ಲಿದಲ್ಲ, ಇದು ಜರ್ಮನ್ ಮೇಡು. ಕಡಿಮೆ ಅಂದರೆ ಏನೊಂದು ಅರವತ್ತೆಪ್ಪತ್ತು ವರ್ಷದ ಹಳೇದಿದು.
ಹಾ
ಕೆಲವು ಟೂಲ್ಸ್ ಎಲ್ಲ ಇದೆ, ಇದೆಲ್ಲ ಹಳೇದೆ. ಮತ್ತು ಕಾರ್ಪೆಂಟ್ರಿ ಟೂಲ್ಸಲ್ಲಿ ಇವಾಗೆಲ್ಲ ಡ್ರಿಲ್ಲಿಂಗ್ ಮಿಷಿನ್ ಬಂತು. ನಮ್ಮ ಜನ್ರೇಷನಿಗೆ ಗೊತ್ತು, ಆವಾಗೆಲ್ಲ ಡ್ರಿಲ್ ಆಗ್ತಿದ್ದಕ್ಕೆ ಉಪಯೋಗಿಸ್ತಿದ್ದಿದ್ದೇ ಇದು.
ಹಾ
ಈ ಇವಾಗ ಮುಂದಿನ ಜನ್ರೇಷನ್ಗೆ ಇವೆಲ್ಲ ಸಿಗೋದಿಲ್ಲ. ಈ ಥರ ಸುಮಾರು ವಸ್ತು ಕೂಡಿಟ್ಟೀನಿ. ಭಾಳ ಜನಕ್ಕೆ ನಾವೆಲ್ಲ ಇವಾಗ ವಾಕರ್ ಬಂದಿದೆಯಲ್ಲ ಸರ್, ಮಕ್ಕಳು ವಾಕರು.
ಹೌದು ಹಾ
ಹಿಂದಿನ ಕಾಲದಲ್ಲಿ ಬೇಬಿ ವಾಕರ್ ಯಾವ್ದು ಗೊತ್ತಾ?
<laughs> ಓಕೆ ಹಾ ಹಾ ಹಾ
ಇದು ಬೇಬಿ ವಾಕರು. ಈ ಇದು ಭಾಳ ಸಿಂಪಲ್ ಇದು. ಬಟ್ ಆಗಿನ ಕಾಲದಲ್ಲಿ ಎಲ್ಲರೂ ಸುಮಾರು ಜನ ನಡಿಲಿಕ್ಕೆ ಕಲಿತಿದ್ದಿದ್ದೇ ಇದರಲ್ಲಿ. <laughs> ಮಕ್ ಇವಾಗೆಲ್ಲ ಈ ಇದೆಲ್ಲ ನೋಡ್ಲಿಕ್ಕೆ ಸಿಗೋದೇ ಕಷ್ಟ ಇದು. ಇಂಥವೆಲ್ಲ ಸುಮಾರು ಕಲೆಕ್ಟ್ ಮಾಡಿ ಇಟ್ಟೀನಿ. ಎಲ್ಲ ಒಂದೊಂದು ಒಂದೊಂದು ಕಡೆ ಒಂದು ಕೆಲವು ಬಾಕ್ಸಲ್ಲಿದೆ, ಕೆಲವು ಇನ್ನೊಂದು ಥರ ಇದರಲ್ಲಿದೆ. ಎಲ್ಲ ತೆಗೆದು ಅದನ್ನು ಆಚೆ ನಾನು ಎತ್ತಿಡಬೇಕು. ಸ್ಟೋರಿ ಟೆಲ್ಲಿಂಗ್ ಹೋಗೋಕೆ ಹೋದರೆ ಎಲ್ಲ ವಸ್ತುಗೂ ಒಂದೇ ಅದರದ್ದೇ ಆದೊಂದು ಕತೆಗಳಿದ್ದಾವೆ ಸರ್ ಇಲ್ಲಿ.
ಕತೆ ಹಾ ಹಾ ನೋಡಿ, ಇಲ್ಲಿ ಈಗ ಹೊರಗಿಟ್ಟದ್ದು ಕೆಲವೇ ಕೆಲವು ವಸ್ತುಗಳು, ಅದ್ರ ಗೋಣಿಯಲ್ಲಿ ಬೇರೆ ಬೇರೆ ವಸ್ತುಗಳೆಲ್ಲ ಇವೆ, ಅಥವಾ ಬೇರೆ ಇನ್ನೊಂದು ಕಡೆಯೂ ಕೂಡ ಇದೆಯಂತೆ.
ಅಲ್ಲಿ ಇನ್ನೊಂದು ಶೆಡ್ ಇದೆ, ಶೆಡ್ಡಲ್ಲಿ ಬೇರೆ ಇಟ್ಟೀನಿ, ಕುರ್ಚಿಗಳು ಇಟ್ಟೀನಿ, ಮತ್ತು ನಮ್ಮ ಊರಿಗೆ ಹಾಕುವಂಥ ನಗ ಏನಿದೆ ಅದೆಲ್ಲ ಇಟ್ಟೀನಿ.
ಸೊ ಹಾ ಹಾ
ಮತ್ತು ಹಳೆ ಕಾಲದಲ್ಲಿ ಉಕ್ಕೆ ಹೊಡಿತಿದ್ರು ಸರ್ ನೇಗ್ಲು.
ಹಾ
ಆ ನೇಗ್ಲದ್ದು ನಾನು ನಿಮ್ಮ ಮನೆಗೆ ಬಂದಾಗ ಮೂರು ನೇಗ್ಲಿಂದು ಬುಡ ಸಿಕ್ತು ನನಗೆ. ಅದಕ್ಕೆ ನೇಗ್ಲನ್ನ ಅದೇನಾಗುತ್ತೆ, ಮರಕ್ಕೆ ಮುಂದಗಡೆ ಕಬ್ಬಣದ್ದು ಇದನ್ನು ಸಲಾಕೆ ನೋಡಿದ್ಬಿಟ್ಟು ಅದರಲ್ಲಿ ಉಕ್ಕೆ ಹೊಡಿತಿದ್ದಂತೆ. ಅದರದ್ದು ಮೂರು ಸಿಕ್ತು, ಅದನ್ನೆಲ್ಲ ಎತ್ತಿಟ್ಟಿದ್ದೀನಿ.
ಹ್ಮ್
ಮತ್ತು ನಾನು ಇನ್ನು ಬಾವಿಗೆ ನಾನು ರಾಟೆ ಹುಡುಕ್ತಾ ಇದ್ದೀನಿ, ಹಳೆ ಕಾಲದ ರಾಟೆ, ಅದು ಇನ್ನೂ ಸಿಕ್ಕಿಲ್ಲ.
ಹ್ಮ್ ಮರದ ರಾಟೆನಾ?
ಅದೊಂದು ಸಿಕ್ಕಿದ ಮೇಲೆ ಅದರದ್ದೇ ಮರದ ರಾಟೆನೇ ಬೇಕು.
ಮರದ ರಾಟೆ. ಹಾ ಹಾ
ನಾ ಹಳೇದೇನಿದೆ, ತುಳುನಾಡ್ದೇನಿದೆ ಅದೇ ಬೇಕು ಅಂತೇಳಿ ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ.
ಹಾ
ಅದು ಸಿಕ್ಕಿದಾಗ ಅದು ಒಂದು ತೊಗೊಂಬರ್ತೀನಿ. ಓ, ಇದ್ದವ್ರು ಕೊಟ್ಟರೆ
ನೋಡುವ, ಯಾರಾದ್ರೂ ಇದರ ವೀಕ್ಷಕರು ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಗೆ ಗೊತ್ತಿರುವ ಹಾಗೆ ಹಳೆಯ ಮರದ ರಾಟೆ ಏನಾದ್ರೂ ಇದ್ರೆ ಹಾ
ಸರ್, ಹಳೆ ವಸ್ತು ಬಿಸಾಡೋದ್ರ ಬದಲು ನಮಗೆ ಕೊಡಿ ಸರ್. ಅದನ್ನು ಈ ಥರ ಒಂದು ಕಥೆಯಾಗಿ ನಿಮ್ಮ ಮನೆದು ಒಂದು ನಿಮ್ಮ ವಸ್ತು ಅಂತ ಹೇಳಲಿಕ್ಕೂ ನಮ್ಗೆ ಅದೊಂದು ಸಿಗ್ತದೆ ಅದು.
ಹಾ
ಹಾಂ, ಈ ಥರ ಸುಮಾರು ವಸ್ತು ಇಲ್ಲಿದೆ ಇಲ್ಲಿ
ಸೊ ನೋಡಿ, ಈಗಂತೂ ನಮ್ಮ ಮನೆಗಳಲ್ಲಿ ಈ ರೀತಿಯ ಮರದ ತೊಟ್ಟಿಲು ನಮಗೆ ಕಾಣಲಿಕ್ಕೆ ಸಿಗಲ್ಲ, ಆದ್ರೆ ಇಲ್ಲಿ ಇದೆ ಇದು. ಸರ್, ಇದರ ಹಿಂದಿನ ಕತೆ, ಇದು ಇದೇ ಮನೆದ್ದ ಅಥವಾ ಬೇರೆ ಕಡೆಯಿಂದ ಸಂಗ್ರಹಿಸಿರೋದಾ?
ಸರ್. ಇದು ಈ ಮನೇಲಿ ಸಿಕ್ಕಿದಂಥ ತೊಟ್ಲು, ಇದು ಮ ಮಕ್ಕಳದ ತೊಟ್ಲಿದು. ಅದು ಇನ್ನೊಂದು ನಮ್ಮ ಮಾವವ್ರು ಮಾಡಿರುವಂಥದ್ದು ತೊಟ್ಲದು, ಅಲ್ಲಿ ಮೇಲ್ಗಡೆ ಇರೋವಂಥದ್ದು.
ಆಹಾ ಹಾ
ಇಲ್ಲಿ ಈ ಇದೇನಿದೆ ಟೇಬಲ್ಗಳೇನಿದೆ ಇಲ್ಲಿ, ಇಲ್ಲೇ ಮಾಡಿರುವಂಥದ್ದು ಇದು ಪ್ರಾಚೀನ ಕಲೆಯಲ್ಲಿ. ಮತ್ತು ಇದೊಂದು ದೇವ್ರನ್ನ ತೂಗೋದಕ್ಕೆ ಅಂತೇಳಿ ಮಾಡಿರೋಂಥ ತೊಟ್ಲು.
ಹೋ, ದೇವರನ್ನ ತೂಗುವ ತೊಟ್ಟಿಲು.
ಈ ತೊಟ್ಲನ್ನು, ಹೌದು, ಈ ತೊಟ್ಲನ್ನ ಇಲ್ಲಿ ಮೇಲ್ಗಡೆ ಇದೇ ಮನೆಯಲ್ಲಿ ಮೇಲ್ಗಡೆ ಇಲ್ಲ ಹಾಕ್ತೀನಿ, ದೇವಿನ ಕೂರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾ ಹಾ
ಈ ತೊಟ್ಲನ್ನ ಇದನ್ನೊಂದನ್ನ ಏನು ರೆಡಿ ಮಾಡ್ತಾ ಇದ್ವಿ, ಈ ತೊಟ್ಲು ಅಲ್ಲಿ ಬನ್ನಿ ತೋರಿಸ್ತೀನಿ ನಾನು ಶೆಡ್ಡಲ್ಲಿ. ಇದ್ರದ್ದು ತೊಟ್ಲನ್ನ ರೆಡಿ ಮಾಡ್ತೀಯ, ಇದಕ್ಕೆ ಸ್ಟ್ಯಾಂಡ್ ಒಂದು ರೆಡಿ ಮಾಡ್ತಾರೆ. ಆ ತೊಟ್ಲದ ಸ್ಟ್ಯಾಂಡ್ ನೋಡಿ ಈ ಥರ ಬರ್ತಾ ಇದೆ, ಈ ಟೈಪಲ್ಲಿ. ಇದ್ರ ಒಳಗಡೆ ತೊಟ್ಲು, ತೊಟ್ಲೊಳಗಡೆ ನಮ್ಮ ಗಣಪತಿ ದೇವರ ಸ್ಥಾನ ಇಲ್ಲಿಗೆ ಬರ್ತದೆ.
ಹಾ
ಈ ತೊಟ್ಲನ್ನ ಇಲ್ಲಿ ನಾವು ಗಣಪತಿ ವಿಗ್ರಹ ಮಾಡಿ ಆ ಗಣಪತಿ ವಿಗ್ರಹನ ಈ ತೊಟ್ಲಲ್ಲಿ ಕೂರಿಸಿ ಇದ್ರೊಳಗೆ ಕೂರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇದು ನಮ್ಮ ಮನೆಯವ್ರದ್ದು ಒಂದು ಏನಂತಾರೆ ಆಸೆ. ಯಾರು ಎದುರುಗಡೆ ಬಂದರೆ ಅವರು ಗಣಪತಿನ ನೋಡಬೇಕು ಅನ್ನೋದು, ನೋಡೋಂಗಿರಲಿ ಅನ್ನೋದು ಅವ್ರದ್ದೊಂದು ಆಸೆ. ಇದು ನೋಡಿ ನೆನ್ನೆ ಹಾಕಿರೋ ಅಂಥ ಕಾವಿ ಇದು. ಇದು ಈ ಟೇಬಲ್ ಆಗಿರ್ಬೋದು, ಈ ಈ ಕುರ್ಚಿ ಆಗಿರ್ಬೋದು, ಈ ಕುರ್ಚಿ ಆಗಿರ್ಬೋದು. ಮತ್ತು ಇಲ್ಲಿ ನೋಡಿ ಈ ಟೇಬಲ್ ಇದೆಯಲ್ಲ ಸರ್, ಈ ಟೇಬಲ್ ವೈಶಿಷ್ಟ್ಯತೆ ಏನು ಅಂದರೆ ನಮ್ಮ ಏನು ಬರ್ದಿಲ್ಲದೆ ಅಂಥವ್ರು ಮಾಡಿರೋಂಥದ್ದು. ಇದು ಬಂದು ಇಟಾಲಿಯನ್ ಟೈಲ್ ಇದು. ಮತ್ತು ಈ ಕಡೆ ಬಂದಿರೋ ಅಂಥದ್ದು ಕೈಯಲ್ಲಿ ಮಾಡಿರೋಂಥದ್ದು ಹ್ಯಾಂಡ್ ಕ್ರಾಫ್ಟೆಡ್ ಟೈಲ್ಸು. ಈ ಟೈಲ್ಸ್ ಬಂದು ರಾಜಸ್ಥಾನ್ ಅವರು ಮತ್ತು ಚೆಟ್ಟಿನಾಡ್ ಕಡೆ ಉಪಯೋಗಿಸ್ತಾರೆ ಈಗಲೂ. ಬಟ್ ಈ ಟೈಲ್ಸ್ ಬಂದು ರಾಜಸ್ಥಾನಿಂದ ತಂದಿರೋವಂಥದ್ದು. ಈ ಟೈಲ್ಸ್ನ ಇನ್ಸರ್ಟ್ ಮಾಡಿ, ಈ ಟೈಲ್ ಇನ್ಸರ್ಟ್ಸ್ ಅಂತ ಹೇಳಿ ಹೇಳ್ತೀವಿ. ಹಾಂ, ಇದೂ ಹ್ಯಾಂಡ್ಮೇಡು, ಇದೂ ಹ್ಯಾಂಡ್ಮೇಡು.
ಹ್ಮ್ ಸೊ ಯಾವುದೇ ಚಿತ್ರಗಳು ಏನಿದೆ ಅದೆಲ್ಲ ಕೈಯಲ್ಲೇ ಬಿಡಿಸಿರೋದಲ್ಲ,
ಹಾಂ, ಇದು ಎಲ್ಲ ಕೈಯಲ್ಲೇ ಬಿಡಿಸಿರೋ ಅಂಥದ್ದು. ಮತ್ತು ಇದು ಇದು ಈ ಈ ಇಷ್ಟು ಏನು ಸಿಗ್ತದೆ, ಈ ಆರು ತಿಂಗಳು ಸಿಕ್ಕಿದಾಗ ಸಿಕ್ತು, ಮತ್ತೆ ಇನ್ನು ಮುಂದಕ್ಕೆ ಈ ಡಿಸೈನ್ ಸಿಗೋದಿಲ್ಲ.
ಸಿಗಲ್ಲ. ಹಾ
ಇದಕ್ಕಿನ್ನೂ ಪಾಲಿಶಿಂಗು ಫಿನಿಶಿಂಗ್ ಎಲ್ಲ ಆಗ್ಲಿಕ್ಕೆ ಬಾಕಿ ಇದೆ. ಇದೆಲ್ಲ ನಮ್ಮ ಅಸ್ಸಾಮಿ ಹುಡುಗರು ಮಾಡಿರೋಂಥದ್ದು, ಸೇಮ್ ಹಳೆ ಕಾಲದ್ದು ಇದ್ರ ಥರ. ಈ ಮನೆ ತೊಗೊಂಡಾಗ ಸರ್ ನನಗೆ ರುಬ್ಬ ಕಲ್ಲು ಮೂರಿತ್ತು, ಮೂರು ಥರ ರುಬ್ಬ ಕಲ್ಲು, ಒಂದು ಸಣ್ಣದು, ಒಂದು ದೊಡ್ಡದು, ಇನ್ನೊಂದು ಅತಿ ದೊಡ್ಡದು.
ಹಾ ಹಾ ಇಲ್ಲೇ ಇದೆ. ಹಾ
ಸೊ ಆ ರುಬ್ಬ ಕಲ್ಲುಗಳ್ನ ಹಂಗೆ ಇಟ್ಟಿದ್ದೀನಿ. ಆ ರುಬ್ಬ ಕಲ್ಲು ಅದರದ್ದೇ ಆದ ಒಂದು ಕತೆ ಇದೆ, ಅದನ್ನು ಹೇಳೋದಕ್ಕೆ. ಮತ್ತು ಇಲ್ಲಿ ನಾವು ಬಂದವ್ರಿಗೆ ಅಥವಾ ನಾವು ಉಳ್ಕೊಂಡಾಗ ನಮಗಿಲ್ಲಿ ಗ್ಯಾಸ್ ಸ್ಟೌವಲ್ಲಿ ಮಾಡಿ ಮಾಡ್ಕೊಂಡು ತಿನ್ಲಿಕ್ಕೆ ಇಷ್ಟ ಇಲ್ಲ. ಇಲ್ಲಿ ಸೌದೆ ಒಲೆದು ಅಸ್ತ್ರ ಒಲೆ ಮಾಡಲಿಕ್ಕೆ ಅಂತೇಳಿ ಇಲ್ಲಿ ಜಾಗ ಬಿಟ್ಟಿದ್ದೀವಿ.
ಹ್ಮ್
ಮತ್ತು ಇಲ್ಲಿ ಇರೋ ಪ್ರತಿಯೊಂದು ಕೋಣೆಗೂ ಬಿಸಿನೀರು ಬಂದ್ಬಿಟ್ಟು ಸೌದೆ ಒಲೆ ಬಿಸಿನೀರು, ಅಸ್ತ್ರ ಒಲೆಯ ಬಿಸಿನೀರು ಏನಿದೆ ಅದನ್ನು ನಾವು ಉಪಯೋಗಿಸ್ಬೇಕು ಅಂತ ಇಲ್ಲಿ ಗೀಸರ್ ಏನೂ ಹಾಕಿಸ್ತಾ ಇಲ್ಲ. ಮುಂದಕ್ಕೆ ಹೋಗ್ತಾ ಎಲ್ಲ ಒಂದು ರೆಡಿ ಆದಮೇಲೆ ನಮ್ಮ ತರಕಾರಿನೂ ನಾವೇ ಬೆಳೆಯೋಣ ಅನ್ನೋ ಒಂದು ಆಸೆ.
ಹಾ
ಇಲ್ಲಿ ಬೇರೆ ಇನ್ನೇನು ಹೊರಗಡೆಯಿಂದ ತರ, ಇವಾಗ ಎಲ್ಲದನ್ನು ನಾನ್ ಆರ್ಗ್ಯಾನಿಕ್ಕೇ ಜಾಸ್ತಿ, ಆದಷ್ಟು ನಮ್ಮದನ್ನು ನಾವೇ ಬಳಸೋಣ ಅಂತ ಹೇಳಿ ನಮಗೊಂದು ಇದು.
ಹಾ.